ಇತ್ತಲೊಂದಿನ ವರದ ರಜನು ಮತ್ತೆ ವರ ಕೋಡಿಯುಳು ಅತ್ಯಧಿಕ ಹರುಷದಲ್ಲಿ ಮೆರೆದನು ಇತು ಸಭೆಯ.
ಮತ್ತೆ ವರ ಅತ್ಯಧಿಕ ಇಷ್ಟರೊಂದಿನ ವರದ ರಾಜನು ಮತ್ತೆ ವರ ಕೋಡಿ ಬೀಡಿನೋಳು ಅತ್ಯಧಿಕ ಸಂತಸದಲ್ಲಿ ಇತ್ತು ಸಭೆಯ ಸಂತೋಷವೆಂಬ ಸಾಗರದಲ್ಲಿ ತೇಲಾಡುತ್ತಾ ಇದ್ದಾನೆ ವರದರಾಜ. ಸರಿಯಾಗಿ ದೃಷ್ಟಿ ಹಾರಿಸಿ ನೋಡಿದಾಗ ಈ ಲೋಕದಲ್ಲಿ ಸೃಷ್ಟಿಗಳೆರಡು, ಒಂದು ಬ್ರಹ್ಮ ಸೃಷ್ಟಿ, ಮತ್ತೊಂದು ಪರಶುರಾಮ ಸೃಷ್ಟಿ. ಆ ಕಾಲದಲ್ಲಿ ಕ್ಷತ್ರಿಯ ಸಂಹಾರ ಮಾಡಿದಂತ ಭಾರ್ಗವರಾಮ ದೋಷದ ಪರಿಹಾರಕ್ಕಾಗಿ ಬ್ರಹ್ಮ ಸೃಷ್ಟಿಯನ್ನು ಕಾಶ್ಯಪ ಗೋತ್ರದ ಬ್ರಾಹ್ಮಣರಿಗೆ ದಾನ ಮಾಡಿಕೊಟ್ಟ. ಪಾಪ ನಿವಾರಣೆ ಆಗಲಿಲ್ಲ ಎಂಬಿ ಕಾರಣಕ್ಕಾಗಿ ತೆಂಕಣ ದೆಸೆಗೆ ಬಂದು ನೋಡಿದವಾಗ ಎತ್ತ ನೋಡಿದರು ಭೋರ್ಗರೆಯುವ ಸಮುದ್ರ. ಹಾಗಾಗಿ ಸಮುದ್ರರಾಜನ್ನು ಪ್ರಾರ್ಥಿಸಿ ತಪಸ್ಸಾಚರಣೆಗೆ ಒಂದಷ್ಟು ಜಾಗ ಕೊಡುವಂತ ಪ್ರಾರ್ಥಿಸಿದವಾಗ ಒಲಿದಂತ ವರುಣ ಕೈಯಾಯುಧವಾದ ಕುಡರಿ, ಆ ಕುಡರಿಯನ್ನು ಎತ್ತರ ಪ್ರದೇಶಕ್ಕೆ ಹೋಗಿ ಎಸೆದರೆ ಅಲ್ಲಿಯವರೆಗೆ ಸಮುದ್ರ ತೆರೆದಿದ್ದೀನಿ. ಹಾಗಾಗಿ ಗೋಕರ್ಣದ ಪುಣ್ಯಕ್ಷೇತ್ರ ಆ ಪರ್ವತದ ತುತ್ತ ತುದಿಗೆ ಹೋಗಿ ತೆಂಕಣ ದೆಸೆಗೆ ನೋಡಿ ಆ ಕುಡರಿಯನ್ನು ಎಸೆದು ಬಿಟ್ಟ. ಎಲ್ಲಿವರೆಗೆ ಕುಡರಿ ಬಿಟ್ಟೋ ಅಲ್ಲಿಯವರೆಗೆ ಸಮುದ್ರ ರಾಜ ಸರಿದು ನಿಂತ. ಭೂಪ್ರದೇಶ ನಿರ್ಮಾಣವಾಯಿತು. ಆದ್ದರಿಂದ ಪರಶುರಾಮ ಸೃಷ್ಟಿ ಲೋಕ ಪ್ರಖ್ಯಾತಿಯಾಯಿತು. ಅಲ್ಲಲ್ಲಿ ಅಲ್ಲಲ್ಲಿ ಮಹಾರಾಜರು ಮೆರೆಯುತ್ತಾ ಇದ್ದಾರೆ. ಆದರೆ ವರಕೋಡಿ ಬೊಯ್ಯಿಡು ಎಂಬುದು ಪವಿತ್ರವಾದುದು. ಸ್ವರ್ಗ ಸಾಮ್ರಾಜ್ಯದಲ್ಲಿ ದೇವೇಂದ್ರನಾಳುಕೆಗೆ ಸರಿ ಸಮಾನವಾಗಿ ಈ ನಾಡು ಮೆರೆಯುತ್ತಾ ಇದೆ. ಹೇಗೆ? ಸತ್ಯದಲ್ಲಿ ಹರಿಶ್ಚಂದ್ರ, ಧರ್ಮದಲ್ಲಿ ಧರ್ಮರಾಯ, ದಾನದಲ್ಲಿ ಶಿವಚಕ್ರವರ್ತಿ, ಹೀಗೆ ಯೋಚನೆ ಮಾಡಿ ಆಳ್ವಿಕೆ ಮಾಡಿದ್ದರಿಂದ ಕಾಲ ಕಾಲಕ್ಕೆ ಮಳೆ ಸುರಿದು ಈ ನಾಡು ಸಂಪದ್ಭರಿತವಾಗಿ ವಿಜೃಂಭಿಸಲಿ ಕಾರಣವಾಗಿದೆ. ಗುರು ಆಶೀರ್ವಾದದ ಪುಣ್ಯ ವಿಶೇಷತೆಯಿಂದ ಈ ನಾಡಿನ ಮಹಾರಾಜನಾಗಿ ಮೆರೆಯುತ್ತಾ ಇದ್ದೇನೆ. ಕೇವಲ ಅರಸನಾದರೆ ಸಾಕಾಗುವುದಿಲ್ಲ, ಸಂಸಾರಿ ಆಗಬೇಕು ಉದ್ದೇಶವುಳ್ಳವನಾಗಿ ರಾಜಕುಮಾರ್ ರತ್ನಾಂಬೆಯನ್ನು ಮದುವೆಯಾದೆ. ಮದುವೆಯಾಗಿ ಅಷ್ಟಿದ್ದಷ್ಟೋ ವರುಷ ಕಳೆದರೂ ಸಂತಾನ ಭಾಗ್ಯ ಆಗಲಿಲ್ಲ ಎಂಬ ಕಾರಣಕ್ಕೆ ಮನದಾಳದಲ್ಲಿ ಒಂದು ರೀತಿಯ ವೈರಾಗ್ಯ ಪ್ರಾಪ್ತವಾಗಿದೆ. ಹಾಗಾಗಿ ದೇವನೊಬ್ಬನೇ ನಾವು ಹಲವು ಕಾಲ ಕಳೆಯಿತು. ಕೃತ, ತ್ರೇತ, ದ್ವಾಪರ, ಕಲಿ. ಈ ಕಲಿಯುಗದಲ್ಲಿ ಅಧರ್ಮವೇ ತಾಂಡವಾಡುತ್ತಾ ಇದೆ. ಹಾಗಾಗಿ ಕಲಿ ಪ್ರವೇಶ ನಮ್ಮ ನಾಡಿಗೆ ಬರಲಿಕ್ಕೆ ಬಿಡುವುದಿಲ್ಲ ಎಂಬ ಉದ್ದೇಶವುಳ್ಳವನಾಗಿ ಆಲೋಚನೆ ಮಾಡಿ ಸಂತೋಷದ ಆಳ್ವಿಕೆ ಮಾಡ್ತಿರುವಾಗ ಹೊಸ ಸುದ್ದಿಯೊಂದು ಪ್ರಸಾರಕ್ಕೆ ಬಂದಿದೆ. ಭೂತಾರಾಧನೆ, ಭೂತ ಕೋಲ ನೇಮ ನಡಾವಳಿ. ಈ ಭೂತಾರಾಧನೆ ಎಂಬುದು ಎಲ್ಲ ಸುಳ್ಳೆ. ದೇವರೊಬ್ಬರೆಂದು ಹೇಳಿ ಆಗಿದೆ. ವರದರಾಜರಿಗಾದ ವೈರಾಗ್ಯದ ಪರಿಣಾಮವೇ ಭೂತಾರಾಧನೆ ನಿಷೇಧ ಮಾಡಿದ್ದೇನೆ. ಆ ಕಾರಣಕ್ಕಾಗಿ ಡಂಗುರ ಸಾರಿಸಿದ್ದೇನೆ. ಸಂತಾನ ಆಗುವುದಿಲ್ಲ ಎಂಬುದು ನಿರ್ಣಯ ಆಗಿದೆ. ಹಾಗಾಗಿದೆ ಮಣ್ಣಿನಲ್ಲಿ ಮಣ್ಣಾಗುವ ಹಾಗೆ ಕಾಲವನ್ನು ಕಾಯುತ್ತಿರುವಾಗ ಎಂದಿನ ಹಾಗೆ ವೈಭವದ ಒಡ್ಡೊಳಗ ಈ ಸ್ಥಿತಿಯಲ್ಲಿ ನಮ್ಮ ಪ್ರಜಾಕೋಟಿಗಳು ಯಾರು ಕಷ್ಟ ಕಾರ್ಪಣ್ಯವನ್ನು ಹೇಳಿಕೊಳ್ಳುವಲ್ಲಿ ಮುಂದೆ ಬಂದದ್ದಿಲ್ಲ. ಯಾಕೆ? ಸುಖದಲ್ಲೇ ಇದ್ದಾರೆಂಬುದು ಅರ್ಥ ಅಲ್ಲ. ಈ ಪ್ರಜಾಜನಗಳನ್ನು ನನ್ನ ಸಂಸಾರ ಹೀಗೆ ತಿಳಿದು ಆಳ್ವಿಕೆ ಮಾಡಿದ ವರದರಾಜ. ಹಾಗಾಗಿ ಅವರು ಬಾರದಿರೆ ಏನು ಮಾಡೋಣ? ಅವರ ಮನೆ ಬಾಗಿಲಿಗೆ ಹೋಗಿ ಅವರಲ್ಲಿ ಸ್ಪಂದಿಸಿ ಅವರಿಗೆ ಸುಖ ಅನುಭವವನ್ನು ಅನುಭವಿಸಲಿಕ್ಕೆ ಅವಕಾಶ ಮಾಡಿಕೊಡುವುದೇ ನನ್ನ ಧರ್ಮವಾಗಿದೆ. ಹಾಗಾಗಿ ಇಂದಿನ ಸಭೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿ ಒಮ್ಮೆ ಬಯಲ ಸೀಮೆಗೆ ಹೊರ ಹೋದರೆ ನಡೆಯುತ್ತೇನೆ ಬಯಲಿಗೆ. ಆದರೆ ಇದು ಸುಖಮಯವಾಗಲಿಲ್ಲ.
ಏನಾಯಿತು?
ಯಾಕೋ ಕಾಲಾಯ ತಸ್ಮೈ ನಮಃ ಅಂತ ಹೇಳಿದ್ದಾರೆ. ಕಾಲ ಎಂಬುದು ಪರಿವರ್ತನಶೀಲವಾಗಿದೆ. ಬದಲಾವಣೆಗೆ ನಾವು ಸ್ಪಂದಿಸಬೇಕಾದ ಅನಿವಾರ್ಯತೆ ಉಂಟಾಗಿದೆ. ಹಾಗಾಗಿ ಪ್ರಜಾಕೋಟಿಗಳ ಕಷ್ಟ ಕಾರ್ಪಣ್ಯವನ್ನು ದೂರೀಕರಿಸಿ ಅರಮನೆ ಸೇರುತ್ತೇನೆ ಎಂಬುವಾಗ ದಾರಿ ಮಧ್ಯದಲ್ಲಿ ಯಾರೊಬ್ಬಾಕೆ ಹೆಣ್ಣು ನನ್ನ ಎದುರಿಗೆ ಬಂದು ನಿಂತಿದ್ದಾಳೆ. ಷೋಡಶ ಪ್ರಾಯ ಪ್ರವೃದ್ಧೆಯಾಗಿದ್ದಾಳೆ, ಹದಿನಾರರ ಹರೆಯದಲ್ಲಿದ್ದಾಳೆ. ಯಾರು ಯಾರು ಅಂತ ಪ್ರಶ್ನೆ ಮಾಡಿದವಾಗ ಈ ನಾಡಿನವಳಲ್ಲಂತೆ, ಘಟ್ಟದ ಮೇಲಿಂದ ಇಳಿದು ಬಂದವಳಂತೆ. ಲಕ್ಷಣ ಹೇಳುತ್ತಾ ಕೊರವಂಜಿ ನಾಮಕಳಾಗಿ ನನ್ನ ಮುಂದೆ ನಿಂತು, ಮಹಾರಾಜ, ಮಕ್ಕಳಿರದ ಚಿಂತಾಕ್ರಾಂತನಾಗಿದ್ದೀಯ, ಹಾಗಾಗಿ ಆರಾಧ್ಯ ಮೂರ್ತಿಯ ಅಂತ ಮಂತ್ರದೇವತೆ ನಂಬಿದರೆ ಸಂತಾನ ಅನುಭವಿಸಕ್ಕೆ ಸಾಧ್ಯ ಆಗುತ್ತದೆ ಹೇಳಿದವಾಗ ಸಿಟ್ಟು ಏರಿತು. ಯಾಕೆ? ಭೂತಾರಾಧನೆ ನಿಷೇಧ ಮಾಡಿದವ ನಾನು, ಅಂತ ಕೊರವಂಜನು ಕುತ್ತಿಗೆಯಿಂದ ತಲೆಯನ್ನು ಹಾರಿಸ್ತೇನೆ ಅಂತ ಕೈ ಎತ್ತಿದ್ದೇನೆ. ಆದರೆ ಸಿಟ್ಟನ್ನು ಬಿಟ್ಟೆ. ಯಾಕೆ? ಹೆಣ್ಣಲ್ಲವೇ, ಪಂಚಮಹಾ ಪಾತಕದಲ್ಲಿ ಸ್ತ್ರೀಹತ್ಯೆ ಒಂದಲ್ವೇ? ಆ ಕಾರಣಕ್ಕಾಗಿ ಅವಳನ್ನು ಹಾಗೆ ಬಿಟ್ಟು ಹೋಗ್ಲಿಕ್ಕೆ ತಯಾರಿಲ್ಲ ನಾನು. ಯಾಕೆ? ಒಂದು ಮಾತು ಹೇಳಿದ್ರು, ಸಂತಾನ ಅನುಗ್ರಹಿಸ್ತೇನೆ. ಆವಾಗ ಮನ ಪರಿವರ್ತನೆಯಾಯಿತು. ಸಂತಾನ ಆದೀತು ಎಂಬಂತ ಆಸೆ ಮನದಾಳದಲ್ಲಿ ಹುಟ್ಟಿದೆ. ಹಾಗಾಗಿ ಪುನಃ ಡಂಗುರವನ್ನು ಸಾರಿಸಿದ್ದೇನೆ. ಭೂತಾರಾಧನೆ ಮಾಡಬೇಕೋ ಬೇಡವೋ ಎಂಬ ವಿಷಯವಾಗಿ ಯೋಚನೆ ಮಾಡಿದವಾಗ ಸಂತಾನ ಆಗುವುದೇ ಹೌದಾದರೆ ನಂಬಿದರೆ ದೋಷ ಇಲ್ಲ. ಹಾಗಾಗಿ ಮನಸ್ಸಿಗೆ ಬೇಸರ ಆಯಿತು, ಶರೀರಕ್ಕೆ ಆಯಾಸ ಆಯಿತು, ಮೃಷ್ಟಾನ್ನ ಭೋಜನ ಉಂಡಾಗಿದೆ. ಹಾಗಾಗಿ ನಿದ್ರೆ ಆವರಿಸಲ್ಪಟ್ಟಿದೆ. ಒಂದು ಹೆಜ್ಜೆ ಮುಂದೆ ಹೋಗ್ಲಿಕ್ಕಾಗುವುದಿಲ್ಲ. ಅರಸನಾದವರಿಗೆ ಸತ್ಯಾಗ್ರಹ, ಅಲ್ಲಿಗೆ ಹೋಗುವಷ್ಟು ಅವಕಾಶ ನನಗಿಲ್ಲ. ಯಾಕೆ ಅಂತ ಕಠಿಣವಾದ ನಿದ್ರೆ ಆವರಿಸಲ್ಪಟ್ಟಿದೆ. ಹಾಗಾಗಿ ಈ ರಾಜ ಆ ರಾಜಾಂಗಣದಲ್ಲಿ ಬಂಗಾರದ ಮಂಚ ಇದೆ. ಈ ಮಂಚದಲ್ಲೇ ಅರೆಗಳಿಗೆ ವಿಶ್ರಾಂತಿ ಮಾಡಬೇಕು ಎಂಬ ತೀರ್ಮಾನಕ್ಕೆ ಬಂದಿದ್ದೇನೆ. ಆರಾಧ್ಯ ಮೂರ್ತಿಯಾದಂತಹ ಪರಮ ಪರಮೇಶ್ವರನನ್ನು ಮನದಾಳದಲ್ಲಿ ಎಣಿಸಿ ಒಂದರೆಗಳಿಗೆ ವಿಶ್ರಾಂತಿ ಮಾಡಿದರೆ ಒಳ್ಳೆಯದಲ್ವೇ? ಹಾಗಾಗಿ ಓಂ ನಮ ಶಿವಾಯ, ಹರ ಶಂಭೋ ಮಹಾದೇವ.
ಅರಸನ ಬಳಿಗೆ ರುಳದೇವಿಗೆ ಕರಗಳ ಮುಗಿದು ಸ್ಮರಿಸುತ್ತ ಭಕ್ತಿಯಳು ಶಯ್ಯಾಗೃಹದಲ್ಲಿ ಪವಡಿಸಿರಲು ಕಂಡನು ಕನಸನಂದ. ಅರಿತುಕೋ ಎನ್ನನ್ನು ಮಂತ್ರ ದೇವತೆಯೆಂದು ಮುಂದಕ್ಕೆ ನಾನಿಲ್ಲಿ ಚಂದದಿಯು ನೆಲೆಯಾಗಿ ಎಂದೀಗ ಮನ ಮಾಡಿ ಬಂದೆಯನು ಸತ್ಯ. ಅರಸ ನೀನೆನ್ನನು ನಿರತ ನಂಬುತ್ತಲೇ ಹರುಷದಿ ನಿನ್ನಿಚ್ಛೆ ಕರುಣಿಸುತ್ತ ಪೊರೆವೇ ನಂಬಿಕೋ.
ಓ ಸ್ಥಳದ ಕರ್ತೃ, ಕೇಳಿಕೋ ಎನ್ನ ನುಡಿ, ಮಾಡಬೇಡ ನೀ ಗಡಿಬಿಡಿ, ಈ ನಿನ್ನ ಪುಣ್ಯ ಚಾವಡಿ ಅದುವೇ ವರಕೋಡಿ. ಓ ಜಾಗದ ಕರ್ತೃ, ನಿನ್ನ ಕನಸಿನಲ್ಲಿ ಕಾಣೋಳು ಸಾಮಾನ್ಯದವಳಲ್ಲ, ಕಲಿಯುಗದ ಧರ್ಮದೇವತೆ ಮಂತ್ರದೇವತೆ ನಾನಾಗಿದ್ದೇನೆ. ಸಂತಾನ ಭಾಗ್ಯದಲ್ಲಿ ಕಂಬನಿಯನ್ನು ಸುರಿಸುತ್ತಾ ಇದೀಯ. ಕಂಬನಿಯನ್ನು ಸುರಿಸಬೇಡ, ಸುರಿಸಬೇಡ. ಬಯಲು ಸೀಮೆಯಲ್ಲಿ ಕೊರವಂಜಿ ರೂಪದಲ್ಲಿ ಬಂದವಳು ನಾನು, ನಾನು ನಾನೇ ನಾನಾಗಿದ್ದೇನೆ. ಹಾಗಂತೇಳಿ ನಿನ್ನದಾದಂತೆ ಈ ವರಕೋಡಿ ಬೀಡಿನಲ್ಲಿ ನನ್ನನ್ನು ಶ್ರದ್ಧಾ ಭಕ್ತಿಯಿಂದ ನಂಬಿಕೊಂಡು ಬಂದಂತಾದ್ರೆ ನಿನಗೆ ಸಂತಾನ ಭಾಗ್ಯವನ್ನು ಒದಗಿಸಿಕೊಡುತ್ತೇನೆ. ನಂಬಿಕೋ, ನಂಬಿಕೋ, ನಂಬಿಕೋ.
ಓಯ್, ಎಚ್ಚರವೋ ನಿದ್ದೆಯೋ?
ಆ.
ನಿದ್ರಾದೇವಿಯ ತೋಳಚಕ್ಕೆಯಲ್ಲಿ ಪವಡಿಸಿದವ ಈ ವರದ ರಾಜ.
ಹ್ಮ್ ಹ್ಮ್
ಮಧ್ಯರಾತ್ರಿ ಕಳೆದು ಹೋಗಿದೆ, ಸೂರ್ಯೋದಯ ಕೆಲವು ಗಳಿಗೆ ಇದೆ ಎಂಬಲ್ಲಿಗೆ ಭಯಂಕರವಾದ ಒಂದು ಕನಸನ್ನು ಕಂಡೆ.
ಹ್ಮ್
ಕನಸನ್ನು ಕಂಡಾವಾಗ ಹೆದರಿಕೆ ಎಂಬ ಶಬ್ದಕ್ಕೆ ಅರ್ಥ ತಿಳಿಯದಂತ ವರದ ರಾಜ ಆ ಭಯಂಕರವಾದ ಆಕಾರವನ್ನು ಕಂಡಾವಾಗ ಹೆದರಿಕೆ ಮೈ ಬೆವರಿತು, ಶರೀರ ನಡುಗಿತು.
ಹ್ಮ್
ಯಾರು ಯಾರು ಅಂತ ಕಣ್ಣರಳಿಸಿ ನೋಡಿದವಾಗ ಮಂತ್ರದೇವತೆಯಂತೆ. ಸತ್ಯಾತ್ಮವಿದ್ಯೆಯ ಪುಣ್ಯದ ಪುಣ್ಯದ ಭೂಪ್ರದೇಶ ಈ ಹೊರಕಾಡಿ ಬೀಡು. ನಿನ್ನ ಸತ್ಯ ಧರ್ಮಕ್ಕೆ ಮೈಯೊಡ್ಡಿದ್ದೇನೆ, ಮನ ಒಲಿದು ನಿನ್ನ ಭೂಪ್ರದೇಶವನ್ನು ಸೇರಿದ್ದೇನೆ. ಹಾಗಾಗಿ ನನ್ನನ್ನು ದುಡಿ ಮಾ ಆಲಯವನ್ನು ನಿರ್ಮಾಣ ಮಾಡಿ ನಿತ್ಯ ಕೋಲ ಭೋಗ ನೇಮ ನಡಾವಳಿ ಇದನ್ನು ನಡೆಸಿಕೊಟ್ಟದ್ದೇ ಹೌದಾದರೆ ಸಂತಾನ ಭಾಗ್ಯ ಅನುಗ್ರಹಿಸ್ತೇನೆ. ಹಾಗಂತ ಬಯಲು ಸೀಮೆಯಲ್ಲಿ ನಾನು ಬರುವ ಹೊತ್ತಿನಲ್ಲಿ ಎದುರಿಗೆ ನಿಂತವಳು ಕೊರವಂಜಿ. ಆ ಕೊರವಂಜಿ ಬೇರೆ ಯಾರು ಅಲ್ಲ, ನಿನಗೆ ಅನುಗ್ರಹ ಮಾಡುವುದಕ್ಕಾಗಿ ನನ್ನ ನಿಜ ರೂಪವನ್ನು ಮಾರು ಮಡಿಸಿ ಕೊರವಂಜಿಯ ರೂಪದಲ್ಲಿ ಎದುರಿಗೆ ನಿಂತಿದ್ದೇನೆ. ಕೊರವಂಜಿಯನ್ನು ಹುಡುಕೋದಕ್ಕೆ ಪ್ರಯತ್ನ ಮಾಡಬೇಡ ಅಂತ. ಯಾಕೆ ಆ ಕೊರವಂಜಿಯ ಮೇಲೆ ವಿಶ್ವಾಸ ಇಲ್ಲದಕ್ಕಾಗಿ ಅವಳಿಗೆ ಗ್ರಹ ಬಂಧನ ಇಡಿಸಿದ್ದೇನೆ. ಕರಾವಳಿ ಪ್ರದೇಶ, ಪಡವರ ದಿಕ್ಕಿನಲ್ಲಿ ಭೋರ್ಗರೆಯುವ ಸಮುದ್ರ, ಮೂಡಲ ದಿಕ್ಕಿನ ಎತ್ತರವಾದ ಪರ್ವತ ಪ್ರದೇಶ. ಹಾಗಾಗಿ ಪವಿತ್ರವಾದಂತಹ ಹೊರಕೋಡಿ ಬೀಜ ರಸನಾಗಿ ಈ ಕಾಲಕ್ಕೆ ಸರಿಯಾಗಿ ದೇವತಾರಾಧನೆ ಮಾಡಿದವ ನಾನು ದೈವತಾರಾಧನೆ ಮಾಡಬೇಕೆಂದು ಮನ ಪರಿವರ್ತನೆ ಆಗಿದೆ. ಹಾಗಾಗಿ ಮಂತ್ರಿ ಮಾಂಡಲಿಕರನ್ನು ನಮ್ಮ ನಾಡಿನ ಪ್ರಜಾ ಜನಗಳನ್ನೆಲ್ಲ ಕರೆಯಿಸಿ ಮಂತ್ರದೇವತೆಗೆ ಆಲಯ ನಿರ್ಮಾಣ ಮಾಡಿ ಬಂಗಾರದಿಂದಲೇ ಶೃಂಗಾರ ಮಾಡಿ ಒಳ್ಳೆ ಜ್ಯೋತಿಷರನ್ನು ಕರ್ಕೊಂಡು ಬಂದು ತಂತ್ರಿಗಳ ಮುಖೇನ ಮಂತ್ರ ದೇವತೆ ನಂಬಿಕೊಂಡು ಬರಬೇಕು ಅಂತ ಮನದಾಳದಲ್ಲಿ ನಾನು ಅಂಕುರಿಸಿಕೊಂಡಿದ್ದೆ. ಹಾಗಾಗಿ ಶುಭ ಮುಹೂರ್ತದಲ್ಲಿ ಇದೇ ಪುಣ್ಯ ಸ್ಥಳವಾದಂಥ ವರಕೋರಿ ಬೀಡುವ ರಾಜಾಂಗಣದಲ್ಲಿ ಬಲಭಾಗದಲ್ಲಿ ಆಲಯ ನಿರ್ಮಾಣವಾಗಿದೆ. ಹಾಗಾಗಿ ವೈಭವೋಪೇತವಾಗಿ ಎಲ್ಲರನ್ನು ಮಂತ್ರಿ ಮಾಂಡಲಿಕರನ್ನು ಕರೆದು ಸುಮುಹೂರ್ತದಲ್ಲಿ ಮಂತ್ರ ದೇವತೆಯನ್ನು ನಂಬಿಕೊಂಡು ಬರ್ತೇನೆ, ನಂಬಿಕೊಂಡು ಬರ್ತೇನೆ, ನಂಬಿಕೊಂಡು ಬರ್ತೇನೆ.